ನಮಸ್ತೆ friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಆರೋಗ್ಯಕರವಾದಂತಹ ಹುರುಳಿಕಾಳಿನ ಉಪ್ಸಾರು ಮಾಡೋಣ. ಚಳಿಗಾಲಕ್ಕೆ ಒಂದು ಒಳ್ಳೆಯ ಔಷಧ ಎಂದೇ ಹೇಳಬಹುದು. ಮೊದಲಿಗೆ ಹುರುಳಿಕಾಳನ್ನು ಚೆನ್ನಾಗಿ ಶೋಧಿಸಿ ಒಂದು ಗಂಟೆ ಕಾಲ ನೆನೆಸಿ, ನೆನೆಸಿದ ಹುರುಳಿಕಾಳನ್ನು ಕುಕ್ಕರಿಗೆ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿ ಸ್ಟವ್ ಆನ್ ಆನ್ ಮಾಡಬೇಕು. ನಂತರ ಉಪ್ಸ ಖಾರವನ್ನು ಮಾಡಲು ಎಂಟರಿಂದ ಹತ್ತು ಹಸಿಮೆಣಸಿನಕಾಯಿ ಮತ್ತು ಸಾಂಬಾರಿಗೆ ಸಾಕಾಗುವಷ್ಟು ಟೊಮೊಟೊ ಸೇರಿಸಿ ಕುಕ್ಕರ್ ಸೆಟ್ ಮಾಡಬೇಕು. ನಂತರ ಇಲ್ಲಿ ಖಾರಕ್ಕೆ, ಉಪ್ಸಾರು ಖಾರಕ್ಕೆ ಬೇಕಾಗುವಂತಹ ಸಾಮಗ್ರಿ ರೆಡಿ ಮಾಡಬೇಕು. ಸ್ವಲ್ಪ ಜೀರಿಗೆ, ಮೆಣಸು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಸೇರಿಸಿ, ನಂತರ ಕುಕ್ಕರ್ ಎರಡರಿಂದ ಮೂರು ವಿಷಲ್ ಕೂಗಿದ ನಂತರ ಕುಕ್ಕರನ್ನು ಆರಲು ಬಿಡಬೇಕು. ನಂತರ ಕುಕ್ಕರ್ ಮುಚ್ಚಳವನ್ನು ತೆಗೆದು ಅದರಲ್ಲಿ ಬೆಂದಂತಹ ಟೊಮೊಟೊ ಹಾಗೂ ಹಸಿಮೆಣಸಿನಕಾಯಿಯನ್ನು ಬೇರ್ಪಡಿಸಬೇಕು. ನಂತರ ಹಸಿ ಮೆಣಸಿನಕಾಯಿ, ಟೊಮೊಟೊ ಮತ್ತು ಹಸಿಮೆಣಸಿನಕಾಯಿಯನ್ನು ಕುಕ್ಕರಿಂದ ತೆಗೆದು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡಬೇಕು. ನಂತರ ಕುಕ್ಕರಿನಲ್ಲಿ ಬೆಂದಿರುವಂತಹ ಹುರುಳಿಕಾಳನ್ನು ಮತ್ತೆ ಸ್ಟವ್ ಆನ್ ಮಾಡಿ ಇನ್ನು ಇನ್ನೂ ಸ್ವಲ್ಪ ಹೊತ್ತು ಬೇಯಲು ಬಿಡಬೇಕು. ಸ್ವಲ್ಪ ಉಪ್ಪನ್ನು ಸೇರಿಸಿ ಅದನ್ನು ಕುದಿಯಲು ಬಿಡಬೇಕು. ಕಾಳು ಎಲ್ಲ ಉಪ್ಪು ಉಪ್ಪು ಹಿಡಿದು ಬೇಯಲು ಬಿಡಬೇಕು. ನಂತರ ತಣ್ಣಗಾದ ಹಸಿಮೆಣಸಿನಕಾಯಿಯನ್ನು ತಯ ಖಾರಕ್ಕೆ ತಯಾರು ಮಾಡಿಕೊಂಡಿದ್ದಂತಹ ಜಾರಿಗೆ ಸೇರಿಸಿ ರುಬ್ಬಿಕೊಂಡರೆ ಹಾಗೂ ಸ್ವಲ್ಪ ಒಂದು ಟೊಮೊಟೊವನ್ನು ಸೇರಿಸಿ ರುಬ್ಬಿಕೊಂಡರೆ ಹಸಿಮೆಣಸಿನಕಾಯಿ ಖಾರ ರೆಡಿಯಾಗುತ್ತದೆ. ಉಪ್ಸಾರಿಗೆ ಬೇಕಾದಂತಹ ಖಾರ ರೆಡಿ. ನಂತರ ತಣ್ಣಗಾದಂತಹ ಟೊಮೊಟೊವನ್ನು ಜಾರಿಗೆ ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು.
ಹೀಗೆ ನುಣ್ಣಗೆ ರುಬ್ಬಿಕೊಂಡಂತಹ ಟೊಮೊಟೊವನ್ನು ಕುದಿಯುತ್ತಿರುವ ಸಾಂಬಾರಿಗೆ ಸೇರಿಸಿಕೊಳ್ಳಬೇಕು. ಸೇರಿಸಿ ಅದನ್ನು ಸಹ ಸಾಂಬಾರಿನ ಜೊತೆ ಕುದಿಯಲು ಬಿಡಬೇಕು. ಹೀಗೆ ಕುದ್ದಂತಹ ಸಾಂಬಾರಿಗೆ ಮತ್ತಷ್ಟು ನೀರನ್ನು ಸೇರಿಸಿ, ಸಾಕಾಗುವಷ್ಟು ನೀರನ್ನು ಸೇರಿಸಿ ಸಾಂಬಾರನ್ನು ಚೆನ್ನಾಗಿ ಕುದಿಸಿಕೊಂಡರೆ ಉಪ್ಸಾರು ರುಚಿಕರವಾದ ಹೆಲ್ತಿಯಾದ ಉಪ್ಸಾರು ರೆಡಿ.